ಇತಿಹಾಸ ಪ್ರಸಿದ್ಧ ಪಾವಗಡದ ಶ್ರೀ ಶನಿಮಹಾತ್ಮ ದೇವಾಲಯವು ಧಾರ್ಮಿಕ ಪರಂಪರೆಯ ಹೆಮ್ಮೆಯನ್ನ ಹೊತ್ತಿದೆ. ದಿನೇ ದಿನೇ ಭಕ್ತರ ಭಕ್ತಿಯಿಂದ ಬೆಳೆಯುತ್ತಿರುವ ಈ ದೇಗುಲದ ನಿರ್ವಹಣೆಗೆ ಸಂಬಂಧಪಟ್ಟಂತೆ ಶ್ರೀ ಶನಿಮಹಾತ್ಮ ಕಾರ್ಯನಿರ್ವಾಹಕ ಸಂಘದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ಜಿ ಅನಿಲ್ ಕುಮಾರ್ ಅವರು ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ಸಂಘದ ಉಪಾಧ್ಯಕ್ಷರಾಗಿ ವೆಂಕಟರಾಮರೆಡ್ಡಿ, ಕಾರ್ಯದರ್ಶಿಯಾಗಿ ಸುಬ್ಬನರಸಿಂಹ ಮತ್ತು ಖಜಾಂಚಿಯಾಗಿ YR Mohan Kumar ಅವರನ್ನ ಆಯ್ಕೆ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಪ್ರತಿಕ್ರಿಯಿಸಿದ ನೂತನ ಅಧ್ಯಕ್ಷ ಜಿ ಅನಿಲ್ ಕುಮಾರ್ ಅವರು, ದೇವರ ಸೇವೆ ಮಾಡುವ ಈ ಅವಕಾಶ ನನಗೆ ದೊರೆತಿರುವುದು ಪುಣ್ಯ. ನನ್ನನ್ನು ಆಯ್ಕೆ ಮಾಡಿದ ಸಂಘದ ಎಲ್ಲ ಸದಸ್ಯ ನಿರ್ದೇಶಕರಿಗೂ ನಾನು ಕೃತಜ್ಞನಾಗಿದ್ದೇನೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸಂಘದಲ್ಲಿ ಎಲ್ಲ ಲೈಫ್ ಮೆಂಬರ್ಸು ನಮ್ಮ ಗುಂಪಿಗೆ ಹೆಚ್ಚಿನ ಮತ ಕೊಟ್ಟು 15 ಜನ ನಿರ್ದೇಶಕರಲ್ಲಿ 14 ಜನ ನಮ್ಮ ಗುಂಪಿನ ನಿರ್ದೇಶಕರನ್ನೇ ಆಯ್ಕೆ ಮಾಡಿ ಹೆಚ್ಚು ಆ ನಿರ್ದೇಶಕರೆಲ್ಲರೂ ತದನಂತರ ನನಗೆ ಒಮ್ಮತದಿಂದ ಅಧ್ಯಕ್ಷರಾಗಿ ಆಯ್ಕೆ ಮಾಡಿ ಸ್ವಾಮಿಯ ಸೇವೆ ಮಾಡುವಂಥ ಒಂದು ಅವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಾರೆ. ನಾನು ಮೊಟ್ಟ ಮೊದಲಿಗೆ ಅವರಿಗೆಲ್ಲರಿಗೂ ಅಭಾರಿಯಾಗಿದ್ದೇನೆ. ಅವರಿಗೆಲ್ಲರಿಗೂ ವಂದನೆಯನ್ನು ತಿಳಿಸಲು ಬಯಸುತ್ತೇನೆ. ಈ ಸಾಲಿಗೆ ತುಂಬ ಅವಶ್ಯಕವಾಗಿ ನಾವು ಏನಾದರೂ ಒಂದು ದಾರಿ ಕಲ್ಪಿಸ್ಕೊಡ್ಬೇಕು. ಅದರ ಬಗ್ಗೆ ಒಂದು ಪಕ್ಕದ ಏನು ಜಾಗದಲ್ಲಿ ಆ ಒಂದು ಕಾರ್ಯವನ್ನು ಕೈಗೆತ್ತಿಕೊಳ್ಬೇಕು ಅಂತಿದ್ದೀವಿ. ಅದು ತುಂಬ ಅವಶ್ಯಕತೆ ಇದ್ದು ಅದನ್ನು ಜರೂರಾಗಿ ಮಾಡಬೇಕಾಗಿದೆ. ಹಾಗೂ ಕಾಲೇಜಿನಲ್ಲಿ ಕ್ಯಾಂಪಸ್ನಲ್ಲಿ ಈಗೇನು ಟಾರ್ ರೋಡ್ ಏನಿದೆ, ಟಾರ್ ರೋಡುಗಳನ್ನು ಸಹ ಮಾಡುವಂಥ ಒಂದು ಕಾಂಕ್ರೀಟ್ ರೋಡನ್ನು ಮಾಡುವಂಥ ಒಂದು ವಿಷಯವನ್ನು ಸಹ ಕೈಗೆತ್ತಿಕೋಬೇಕಾಗಿದೆ. ಮತ್ತು ಈಗೆಲ್ಲ ಕಟ್ಟಡಗಳು ಸುಮಾರು 50-40 ವರ್ಷ ಆಗಿರೋದ್ರಿಂದ ಈಗ ನಮ್ಮ ಸಂಘದ ವತಿಯಿಂದ ಸುಮಾರು ಒಂದು 250 ರೂಮುಗಳನ್ನು ಸಹ ಇದೆ ಈಗ ಹಾಲಿ. ಭಕ್ತಾದಿಗಳಿಗೆ ಅದೆಲ್ಲ ದುರಸ್ತಿ ಕಾರ್ಯ ಇದೆ. ಅದು ಸಹ ಕಳೆದ ವರ್ಷವೇ ಹಂತ ಹಂತವಾಗಿ ತಗೊಂಡಿದ್ದೀವಿ. ಮತ್ತು ಇನ್ನು ಮುಂದೆ ಕಾಲೇಜಿನಲ್ಲಿ ನಾವು ಹೆಚ್ಚಿಗೆ ಬೇರೆ ಏನೋ ಜಾಬ್ ಓರಿಯೆಂಟೆಡ್ ಕೋರ್ಸಸ್ನ ಸಹ ಶುರು ಮಾಡಬೇಕು ಅಂತ ಒಂದು ಆಲೋಚನೆ ಸಹ ಇದೆ. ಮತ್ತು ನಮ್ಮ ಈಗ ಮೇಯ್ನ್ 4 ಸ್ತಂಭಗಳು ನಮ್ಮ ಸಂಘಕ್ಕೆ, ಒಂದು ಭಕ್ತರು, ಎರಡನೇದು ಆಜೀವ ಸದಸ್ಯರು, ಮೂರನೇದು ಪಾವಗಡ ಜನತೆ ಮತ್ತು ನಾಲ್ಕನೆಯವರು ನಮ್ಮ SSK ಸಂಘದ ನೌಕರರು. ಇವರೆಲ್ಲರಿಗೂ ಒಳ್ಳೆಯ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥ ಯೋಜನೆಯನ್ನು ರೂಪಿಸಬೇಕು ಅಂತಂತ ಮುಂದಿನ ದಿನಗಳಲ್ಲಿ ನಾವು ಎಲ್ಲರ ಅಭಿಮತ ಪಡೆದು ನಮ್ಮ ನಿರ್ದೇಶಕರಿಂದ ಮತ್ತು ಕಾರ್ಯಕಾರಿ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೆತ್ತಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಅಂದ್ಕೊಂಡಿದ್ದೀವಿ.